ನಮಗೆ ಸ್ವಾಗತವನ್ನು ಕೋರ್ತೀವಿ. ಸೊ ಇವತ್ತು NMMS ಪರೀಕ್ಷೆ 2022-23ಕ್ಕಾಗಿ ಸೆಕೆಂಡ್ ಪೇಪರ್ ಸ್ಯಾಟಲ್ಲಿ ಇರ್ತದ. ಅದರಲ್ಲಿ ಸಮಾಜ ವಿಜ್ಞಾನ ವಿಷಯ ಇರ್ತದ. ಅದರಲ್ಲಿ 19ನೇ ಪಾಠ Badami chalukyaru ಮತ್ತು ಕಂಚಿಯ pallavaru ಅಂತಕ್ಕಂಥ ಪಾಠದಿಂದ ಎರಡನೇ ಭಾಗದಲ್ಲಿ ಇವತ್ತು ಏನು ಮಾಡೋಣ ಅಂತಂದರೆ ಕಂಚಿಯ ಪಲ್ಲವರ ಬಗ್ಗೆ ಒಂದು 25 ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನು ನೋಡೋಣ. ಸೊ ಹಿಂದಿನ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ NMMS ಪರೀಕ್ಷೆ 22-23 ಸಮಾಜ ವಿಜ್ಞಾನ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸಮಾಜ ವಿಜ್ಞಾನ ಜೊತೆಗೆ ವಿಜ್ಞಾನನೂ ಹಾಕಿದ್ದೀವಿ. NMMS ಹಿಂದಿನ ವರ್ಷದ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಉತ್ತರಗಳು ಅಂತ ಪ್ಲೇಲಿಸ್ಟ್ ಇದೆ, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಹಾಕಿದ್ದೀವಿ, ನೋಡ್ಬೋದು. ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡಲು ಮರೆಯದಿರಿ. ನೀವು ಫಸ್ಟ್ ಟೈಮ್ ವಿಡಿಯೋವನ್ನು ನೋಡ್ತಿದ್ರೆ ದಯಮಾಡಿ subscribe ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಾವು 8ನೇ ತರಗತಿಗೆ ಹಿಂದಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದಲ್ಲಿ ಕಲಿಕಾ ಚೇತರಿಕೆಗೆ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಹಿಂದಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದಲ್ಲಿ ರಾಜ್ಯ ಪಠ್ಯಪುಸ್ತಕಗಳ notes, question paper, model question papers so ಎಲ್ಲ ಇದ್ದಾವೆ. ಒಂದ್ಸರಿ ಹೋಗಿ ಪ್ಲೇಲಿಸ್ಟ್ ಲಿಂಕನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ಸೊ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ, ಅದರ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಎಸ್, ಸೊ ಫಸ್ಟ್ ಕ್ವಶನ್ ಇತ್ತು, ತಮಿಳುನಾಡಿನ ಪ್ರಪ್ರಥಮ ರಾಜರುಗಳು ಯಾರು ಅಂತ ಕೇಳಿದ್ದಾರೆ. ಸೊ pallavaru ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ತಮಿಳು ರಾಜ್ಯದ ಪ್ರಪ್ರಥಮ ರಾಜರು ಅಥವಾ ದೊರೆಗಳು ಮನೆತನ ಯಾವುದಂದ್ರೆ ಅದು ಪಲ್ಲವರ ಮನೆತನ, ಪಲ್ಲವರ ರಾಜರು ಅಂತ ಹೇಳ್ತಾರೆ. ಪಲ್ಲವರ ಆಳ್ವಿಕೆ ಮಾಡಿದ ಸಮಯ ಏನು ಅಂತ ಇದೆ. ಸಾಮಾನ್ಯ ಶಕ 4ನೇ ಶತಮಾನದಿಂದ ಹಿಡಿದು ಸಾಮಾನ್ಯ ಶಕ 9ನೇ ಶತಮಾನದವರೆಗೆ ಏನಾಗದಪ್ಪ ಅಂದ್ರೆ pallavaru ಆಳ್ವಿಕೆಯನ್ನ ಮಾಡಿ ಹೋಗಿದ್ದಾರೆ. pallavaru ಯಾರ ಅವನತಿಯ ನಂತರ ಆಳ್ವಿಕೆ ಮಾಡತೊಡಗಿದರು? ನೋಡಿ, ಶಾತವಾಹನರು ಬರ್ತಾರೆ. ಸೊ ಶಾತವಾಹನರ ನಂತರನೇ ಸೊ pallavaru ಏನ್ ಮಾಡ್ತಾರಪ್ಪ ಅಂದ್ರೆ ಆಳ್ವಿಕೆಗೆ ಬರ್ತಾರ. ಸೊ ಉತ್ತರ ಏನಿತ್ತು? ಶಾತವಾಹನರ ನಂತರ, ಅವರ ಅವನತಿಯ ನಂತರ pallavaru ಆಳ್ವಿಕೆಯನ್ನ ಮಾಡತೊಡಗ್ತಾರ. ಪ್ರಶ್ನೆ 4, ಪಲ್ಲವರ ರಾಜಧಾನಿ ಯಾವುದು ಅಂತ ಕೇಳಿದಾರ. ಸೊ ಕಂಚಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಪಲ್ಲವರ ರಾಜಧಾನಿ ಕಂಚಿ. ಪಲ್ಲವರ ಮೊದಲ ದೊರೆ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಶಿವಸ್ಕಂದ ವರ್ಮ ಅಂತದ್ದು ಸಿಗ್ತದ. ಸೊ ಶಿವಸ್ಕಂದ ವರ್ಮ ಪಲ್ಲವರ ಮನೆತನದ ಮೊದಲ ದೊರೆ ಆಗಿದ್ದಾನ. ಪ್ರಶ್ನೆ 6, ಮಹೇಂದ್ರ ವರ್ಮನನ್ನು ಸೋಲಿಸಿದ ಚಾಲುಕ್ಯ ದೊರೆ ಯಾರು? ನೋಡಿ, ಇಲ್ಲಿ ಬಾದಾಮಿ ಚಾಲುಕ್ಯರ ಏನಾಗ್ತದಪ್ಪ ಅಂತಂದ್ರೆ ಪ್ರಸಿದ್ಧ ರಾಜ ಇಮ್ಮಡಿ ಪುಲಿಕೇಶಿ ಇರ್ತಾನ. ಈತ ಪಲ್ಲವರ ರಾಜನಾದ ಮಹೇಂದ್ರ ವರ್ಮನನ್ನ ಸೋಲಿಸಿರ್ತಾನ. ಮಹೇಂದ್ರ ವರ್ಮ ಇಮ್ಮಡಿ ಪುಲಿಕೇಶಿಯಿಂದ ಸೋಲನ್ನ ಅನುಭವಿಸಬೇಕಾಗ್ತದ. ಪಲ್ಲವರ ರಾಜ್ಯರ ಪ್ರಸಿದ್ಧ ದೊರೆ ಯಾರು ಅಂತ ಕೇಳಿದ್ದಾರೆ. ಪ್ರಥಮ ನರಸಿಂಹವರ್ಮ ಅಥವಾ ನರಸಿಂಹವರ್ಮನು ಕೂಡ ಏನಾಗ್ತದಪ್ಪ ಅಂದ್ರೆ ಸಿಗ್ತದ. ಈ ಪ್ರಥಮ ನರಸಿಂಹವರ್ಮನೇ ಕಂಚಿಯ ಪಲ್ಲವರ ಮನೆತನದ ಶ್ರೇಷ್ಠ ಪ್ರಸಿದ್ಧ ದೊರೆನೇ ಆಗಿದ್ದಾನ.
ಪ್ರಶ್ನೆ 8, ಇಮ್ಮಡಿ ಪುಲಿಕೇಶಿಯನ್ನ ಸೋಲಿಸಿದ ಪಲ್ಲವರ ರಾಜ ಯಾರು ಅಂತ ಕೇಳಿದ್ದಾರೆ. ಸೊ ಪ್ರಥಮ ನರಸಿಂಹವರ್ಮ. ಸೊ ಆಲ್ರೆಡಿ ಮಹೇಂದ್ರ ವರ್ಮ ಸೋತಿರ್ತಾನ, ಬಟ್ ಇದೇ ಸಿಟ್ಟನ್ನು ಇಟ್ಕೊಂಡು ಏನು ಮಾಡ್ತಾನಪ್ಪ ಅಂದರೆ ಪ್ರಥಮ ನರಸಿಂಹವರ್ಮ ಏನು ಮಾಡ್ತಾನಪ್ಪ ಅಂದ್ರೆ ಬಾದಾಮಿಯ ಚಾಲುಕ್ಯರ ದೊರೆ ಇಮ್ಮಡಿ ಪುಲಿಕೇಶಿಯನ್ನ ಸೋಲಿಸಿತಾನೆ. ಪ್ರಥಮ ನರಸಿಂಹವರ್ಮನು ಇಮ್ಮಡಿ ಪುಲಿಕೇಶಿಯನ್ನ ಸೋಲಿಸಿ ವಶಪಡಿಸಿಕೊಂಡ ಪ್ರದೇಶ ಯಾವುದು? ಅದನ್ನೇ ವಾತಾಪಿ ಅಥವಾ ಬಾದಾಮಿ ಅಂತ ಕರೀತಾರೆ. ಯಾಕಂದರೆ ಬಾದಾಮಿ ಇಮ್ಮಡಿ ಪುಲಿಕೇಶಿಯ ಒಂದು ಮುಖ್ಯವಾಗಿರ್ತಕ್ಕಂಥ ಆಳ್ವಿಕೆಯ ನಗರ ಆಗಿರ್ತದೆ. ಸೊ ಈ ಇಮ್ಮಡಿ ಪುಲಿಕೇಶಿಯ ಆಳ್ವಿಕೆ ನಗರವಾಗಿರ್ತಕ್ಕಂಥ ವಾತಾಪಿಯನ್ನ ಪ್ರಥಮ ನರಸಿಂಹವರ್ಮ ಇಮ್ಮಡಿ ಪುಲಿಕೇಶಿಯನ್ನ ಸೋಲಿಸ್ತಾನೆ, ಸೋಲಿಸಿ ಅದನ್ನು ವಶಪಡಿಸಿಕೊಳ್ತಾನೆ. ಮಹಾಮಲ್ಲ ಮತ್ತು ವಾತಾಪಿ ಕೊಂಡ ಬಿರುದು ಹೊಂದಿದ್ದ ರಾಜ ಯಾರು ಅಂತ ಕೇಳಿದಾರ. ಇಲ್ಲಿ ಪಲ್ಲವರ ಮನೆತನದಲ್ಲಿ ಮುಖ್ಯವಾಗಿರ್ತಕ್ಕಂಥ ರಾಜ ಪ್ರಥಮ ನರಸಿಂಹವರ್ಮ ಬರ್ತಾನ. ಈ ಪ್ರಥಮ ನರಸಿಂಹವರ್ಮನಿಗೆ ಎರಡು ಬಿರುದುಗಳಿದ್ದು, ಒಂದು ಮಹಾಮಲ್ಲ, ಇನ್ನೊಂದು ವಾತಾಪಿ ಕೊಂಡ. ಇವೆರಡೂ ಕೂಡ ಏನಪ್ಪ ಅಂತಂದರೆ ಪ್ರಥಮ ನರಸಿಂಹವರ್ಮನ ಬಿರುದುಗಳೇ ಆಗಿದ್ದವು. ಪ್ರಥಮ ನರಸಿಂಹವರ್ಮನ ಕಾಲದಲ್ಲಿ ಭೇಟಿ ಕೊಟ್ಟ ಚೀನಾ ಯಾತ್ರಿಕ ಯಾರು ಅಂತ ಕೇಳಿದಾರೆ. ಸೊ ಹ್ಯುಯನ್ ಸ್ತಾಂಗ್ಸ್ ಅಂತ ಬರ್ತದ. ಈತ ಕಂಚಿಗೆ ಭೇಟಿಯನ್ನು ಕೊಟ್ಟಿದ್ದ. ಈ ಪಲ್ಲವರ ರಾಜಧಾನಿ ಐತಲ್ಲ ಕಂಚಿಗೆ. ಸೊ ಪ್ರಥಮ ನರಸಿಂಹವರ್ಮನ ಸಮಯದಲ್ಲಿ ಹ್ಯುಯನ್ ಸ್ತಾಂಗ್ಸ್ ಏನು ಮಾಡಿದ್ದಪ್ಪ ಅಂದ್ರೆ ಕಂಚಿಯನ್ನ ಸಂದರ್ಶನವನ್ನ ಮಾಡಿದ್ದ ಅಂತಕ್ಕಂಥದ್ದು ಇದೆ. ಸೊ ಮುಂದಿನ ಪ್ರಶ್ನೆ ಹೋಗೋಣ. ಪ್ರಶ್ನೆ ಸಂಖ್ಯೆ 12, ಮಹಾಬಲಿಪುರಂ ಎಂಬ ನಗರ ನಿರ್ಮಿಸಿದವರು ಯಾರು? ಆತನೇ ಪ್ರಥಮ ನರಸಿಂಹವರ್ಮ ಅಥವಾ ನರಸಿಂಹವರ್ಮ ಅಂತ ಹೇಳ್ತಾನೆ. ಈತ ಏನ್ ಮಾಡ್ತಾನಪ್ಪ ಅಂದ್ರೆ ಮಹಾಬಲಿಪುರಂ ಅಂತಕ್ಕಂಥ ನಗರವನ್ನ ನಿರ್ಮಾಣವನ್ನ ಮಾಡಿರ್ತಕ್ಕಂಥ ಕಂಚಿಯ ಪಲ್ಲವರ ಶ್ರೇಷ್ಠ ದೊರೆ ಆಗಿದ್ದಾನ. ಪಲ್ಲವರ ನಂತರ ಆಳ್ವಿಕೆಗೆ ಬಂದವರು ಯಾರು? ಎಸ್, ಸೊ ಪಲ್ಲವರ ಆಡಳಿತ ಕ್ಷೀಣಿಸ್ತದ. ಸೊ ಪಲ್ಲವರ ಆಡಳಿತದ ಕ್ಷೀಣಿಕೆಯ ಪರಿಣಾಮವಾಗಿ ಮುಂದೆ ಅದೇ ಒಂದು ಆಳ್ವಿಕೆಯ ಕಾರ್ಯಭಾರವನ್ನ ಮುನ್ನಡೆಸಿಕೊಂಡು ಹೋದವರು ಚೋಳರು ಅಂತ ಏನ್ ಮಾಡ್ತಾರೆ, ಕರೀತಾರೆ. ಮುಂದಿನ ಪ್ರಶ್ನೆ, ಭಾರವಿ ಬರೆದ ಗ್ರಂಥ ಯಾವುದು? ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಲಾಸ್ಟ್ ಟೈಮ್ ಇದನ್ನು ಕ್ವಶನ್ಸ್ ಕೇಳಿದ್ರು. ಭಾರವಿ ಬರೆದ ಗ್ರಂಥ ಕಿರಾತಾರ್ಜುನೀಯ ಅಂತಕ್ಕಂಥದ್ದು ಸರಿಯಾದ ಉತ್ತರ. ದಂಡಿ ಬರೆದ ಗ್ರಂಥ ಯಾವುದು? ಸೊ ದಶಕುಮಾರ ಚರಿತ ಅಂತ ಬರ್ತದ. ದಶಕುಮಾರ ಚರಿತ ಅಂತಕ್ಕಂಥದ್ದು ದಂಡಿ ಬರೆದ ಗ್ರಂಥ. ರಾಜ ಮಹೇಂದ್ರ ವರ್ಮನು ರಚಿಸಿದ ಕೃತಿಗಳು ಯಾವುವು ಅಂತ ಕೇಳಿದಾರ. ಇಲ್ಲಿ ಈ ರಾಜ ಮಹೇಂದ್ರ ವರ್ಮ ಎರಡು ಕೃತಿಗಳನ್ನ ಬರೀತಾನ. ಮತ್ತ ವಿಲಾಸ ಪ್ರಹಸನ, ಎರಡನೇದು ಭಗವದ್ದಜುಕ್ಕಿಯ ಅಂತಕ್ಕಂಥದ್ದು. ಈ ಮತ್ತ ವಿಲಾಸ ಪ್ರಹಸನ ಮತ್ತು ಭಗವದ್ದಜುಕ್ಕಿಯ ಇವೆರಡೂ ಕೂಡ ಪಲ್ಲವರ ರಾಜ ಎಸ್ ಮಹೇಂದ್ರ ವರ್ಮ ಬರೆದಿರ್ತಕ್ಕಂಥ ಶ್ರೇಷ್ಠವಾದ ಗ್ರಂಥಗಳೇ ಆಗಿದಾವ. ಧರ್ಮಪಾಲನು ಜನಿಸಿದ್ದು ಎಲ್ಲಿ ಅಂತ ಕೇಳ್ತಾರೆ. ಸೊ ಧರ್ಮಪಾಲ ಜನಿಸಿದ ಸ್ಥಳ ಕಂಚಿ ಅಂತಕ್ಕಂಥದ್ದು. ನಾಯನ್ಮಾರರ ಸಂಖ್ಯೆ ಎಷ್ಟು? 63 ನಾಯನ್ಮಾರರದರ, ಅಳ್ವಾರರು 12 ಇದಾರ. ಅದನ್ನು ಕೂಡ ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇಲ್ಲಿನೂ ಕೂಡ ತಾವು ನೆನಪಿನಲ್ಲಿ ಇಟ್ಕೊಳ್ರಿ. ನಾಯನ್ಮಾರರು 63 ಆದ್ರೆ ಅಳ್ವಾರರು 12 ಜನ ಇದ್ದಾರೆ. ಸೊ ಇದು ಕೂಡ ತಮಿಳು ಸಾಹಿತ್ಯದಲ್ಲಿ ಇವರು ಬರ್ತಾರೆ. ಪಲ್ಲವರ ಕಾಲದಲ್ಲಿ ಯಾವ ಭಾಷಾ ಸಾಹಿತ್ಯ ರಚನೆ ಆಯ್ತು ಅಂತ ಕೇಳ್ತಾರೆ. ಸೊ ಪಲ್ಲವರ ಕಾಲದಲ್ಲಿ ತಮಿಳು ಭಾಷೆ ಏನಾಗಿತ್ತಪ್ಪ ಅಂದ್ರೆ ತುಂಬಾನೇ ವ್ಯಾಪಕವಾಗಿ ಸಾಹಿತ್ಯ ಭರಿತವಾಗಿರ್ತಕ್ಕಂಥ ಒಂದು ಸಾಹಿತ್ಯವನ್ನು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಭಾಷೆ ತಮಿಳು ಭಾಷೆ. ಪಲ್ಲವರ ಕಾಲದಲ್ಲಿನ ಕಲ್ಲಿನಲ್ಲಿ ಕೊರೆದ ದೇವಾಲಯಗಳು ಎಲ್ಲಿ ಪತ್ತೆಯಾಗಿವೆ? ಇಲ್ಲಿ ಮಹಾಬಲಿಪುರ ಅಂತಕ್ಕಂಥ ನಗರ ಇದೆ ನೋಡಿ. ಆ ಮಹಾಬಲಿಪುರದಲ್ಲಿ ಪಲ್ಲವರ ಕಾಲದಲ್ಲಿನ ಶ್ರೇಷ್ಠವಾಗಿರ್ತಕ್ಕಂಥ ಕಲ್ಲಿನಲ್ಲಿ ಕೊರೆದಿರ್ತಕ್ಕಂಥ ದೇವಾಲಯಗಳನ್ನು ನಾವು ನೋಡ್ಬೋದು. ಪಲ್ಲವರು ಯಾವ ವಿಧದ ವಿಶಿಷ್ಟ ಸೈನ್ಯ ವ್ಯವಸ್ಥೆಯನ್ನು ಹೊಂದಿದ್ದರು? ನೌಕಾಬಲ. ಸೊ ಪಲ್ಲವರು ತಮ್ಮದೇ ಆಗಿರ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ನೌಕಾಶಕ್ತಿ, ನೌಕಾಬಲದ ಸೈನ್ಯ ಹೊಂದಿದ್ರು. ಪಂಚರಥಗಳು ಸುಪ್ರಸಿದ್ಧ ಏಕಶಿಲಾ ದೇವಾಲಯಗಳು ಎಲ್ಲಿವೆ? ಮಹಾಬಲಿಪುರದಲ್ಲಿ ಪಂಚರಥಗಳು ಅಂತಕ್ಕಂಥದ್ದು ಏಕಶಿಲಾ ದೇವಾಲಯಗಳು ಇದಾವೆ. ಏಕಾಂಬರನಾಥ ದೇವಾಲಯ ಎಲ್ಲಿದೆ ಅಂತ ಕೇಳಿದರೆ ಸೊ ಕಂಚಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಅರ್ಜುನನ ತಪಸ್ಸಿನ ಕಲಾಕೃತಿ ಎಲ್ಲಿದೆ ಕೇಳಿದರೆ ಸೊ ಮಹಾಬಲಿಪುರದಲ್ಲಿ ಅರ್ಜುನನ ತಪಸ್ಸಿನ ಕಲಾಕೃತಿ ಅದ. ಮತ್ತ ವಿಲಾಸ ಪ್ರಹಸನ ಯಾವ ವಿಧದಲ್ಲಿದೆ ಅಂತ ಕೇಳಿದರೆ ಅದು ಸಾಮಾಜಿಕ ನಾಟಕದಲ್ಲಿ ಮತ್ತ ವಿಲಾಸ ಪ್ರಹಸನ ಇರ್ತಕ್ಕಂಥದ್ದು. ಸೊ ಇಷ್ಟು ವಿದ್ಯಾರ್ಥಿಗಳೇ ನಾವೇನು ಮಾಡಿದ್ದೀವಿ, NMMS ಪರೀಕ್ಷೆಗೆ 19ನೇ ಪಾಠದಲ್ಲಿ ಪಲ್ಲವರ ಬಗ್ಗೆ ಇವತ್ತು 25 ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನು ನೋಡಿದ್ದೀವಿ. ಇಲ್ಲಿಗೆ ಈ 19ನೇ ಪಾಠ ಮುಗೀತು. ನೆಕ್ಸ್ಟು ಕೂಡ ಪಾಠವನ್ನು ಲೈನಪ್ ಮಾಡಿದ್ದೀವಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್.